ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಮತ್ತೊಂದು ಮಾತನ್ನು ಆಡಬೇಕು. ಒಂಥರ ವಿಚಿತ್ರವಾದ ವಿಷಯ ಇವತ್ತು ನಾನು ಮಾತಾಡ್ತಾ ಇರೋದು, ಮತ್ತು ನಿಮ್ಗೆ ಆಘಾತಕಾರಿ, ಮತ್ತು ಈ ಥರದ್ದು ನಡೆಯುತ್ತಾ ಅನ್ನುವಂಥ ವಿಷಯ ತಗೊಂಡು ಬಂದಿದ್ದೀನಿ. ವಿಷಯಕ್ಕೆ ಹೋಗೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನಾವು ಕೆಳಗಡೆ ಕೋರ್ಟಲ್ಲಿ ಈ ಟ್ರಯಲ್ ಕೋರ್ಟ್ಗಳಲ್ಲಿ ಬೇರೆ ಬೇರೆ ಥರದ ಅಪ್ಲಿಕೇಶನ್ ಹಾಕ್ತೀವಿ. ಆ ಅಪ್ಲಿಕೇಶನ್ ಹಾಕಿದಾಗ ಎದುರುಗಡೆ ಅವರು ಅಬ್ಜೆಕ್ಷನ್ ಹಾಕ್ತಾರೆ, ಆರ್ಗ್ಯುಮೆಂಟ್ ಕೇಳುತ್ತೆ ಕೋರ್ಟು. ಕೇಳಿದ ನಂತರ ಒಂದು ಆರ್ಡ್ರ್ ಮಾಡ್ತಾರೆ. ನಾವು ಯಾವುದಾದ್ರೂ ಡಿಸಿಷನ್ದು ಸೈಟೇಷನ್ಸ್ ಕೊಟ್ಟಿದ್ದರೆ, ಸುಪ್ರೀಂ ಕೋರ್ಟ್ದು ಅಥವಾ ನಮ್ಮ ಹೈಕೋರ್ಟ್ದು ಯಾವ್ದಾದ್ರು ಡಿಸಿಷನ್ ಕೊಟ್ಟರೆ ಅದನ್ನು ಕೋರ್ಟ್ ಮಾಡಿ ಅದ್ರ ಪ್ರಕಾರ ಕೇಸ್ ಬರುತ್ತೆಯೇ ಇಲ್ಲವೇ ಅಂತಕ್ಕಂಥ ಹೇಳಿ ಅಲೋ ಮಾಡಿದ್ರೆ ಅಲೋ ಮಾಡ್ತಾರೆ, ಡಿಸ್ಮಿಸ್ ಮಾಡಿದ್ರೆ ಡಿಸ್ಮಿಸ್ ಮಾಡ್ತಾರೆ. ಇದು ನಡಿಬೇಕಾದ ಪ್ರಕ್ರಿಯೆ ಮತ್ತು ಕಾನೂನು ರೀತಿಯ ಒಂದು ಪ್ರೊಸೀಜರ್, ಆಯಿತಾ? ಈಗ ಇವತ್ತು ನಾ ತಂದಿರತಕ್ಕಂಥ ವಿಷಯ, ಇಂತಹ ನ್ಯಾಯಾಧೀಶರು ಇದ್ದಾರೆಯೇ ಅಂಥೇಳಿ ಯಾಕೆ ಈ ಪ್ರಶ್ನೆ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಥವಾ ನಮಗೆ ನಾವು ಕೇಳ್ಕೋಬೇಕು ಅಂದರೆ, ಈ ಥರದವರೆಲ್ಲ ಇದ್ದಾರೆ, ಈ ಥರದವರೆಲ್ಲ ಬಂದುಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಅದಕ್ಕೆ ಚುಟುಕಾದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಒಂದು ಕೇಸು ಹೈಕೋರ್ಟಿನ ಮುಂದೆ ಬಂದಿತ್ತು. ಅದು ಸಿವಿಲ್ ರಿವಿಷನ್ ಪಿಟಿಷನ್ 49/2023, ಆಯಿತಾ? ಅದು ಪಾರ್ಟಿಗಳು ಯಾರಂದರೆ Samman Capital Limited another versus Mantri Infrastructure Limited and others ಅಂತ, ಗೊತ್ತಾಯ್ತಾ? ಇದು ಈ ನಮ್ಮ ಬೆಂಗಳೂರು ಸಿಟಿಯ 9ನೇ ಅಡಿಷನಲ್ ಸಿಟಿ ಸಿವಿಲ್ ಜಡ್ಜ್ ಕೋರ್ಟಿಂದ ಬಂದಂಥ ಒಂದು ಆರ್ಡ್ರು. ಆ ಆರ್ಡ್ರನ್ನ ಚಾಲೆಂಜ್ ಮಾಡಿ ರಿವಿಷನ್ ಪಿಟಿಷನ್ ಹೈಕೋರ್ಟಲ್ಲಿ ಹಾಕಿದ್ರು, ಗೊತ್ತಾಯ್ತಾ? ಈ ಕೇಸ್ನಲ್ಲಿ ಆ ಲಾಯರ್ಗಳು ಆ ಕೇಸನ್ನು ಅಭ್ಯಾಸ ಮಾಡಬೇಕಾದ್ರೆ ಬಹಳ ಆಘಾತಕಾರಿ ಅಂಶ ಒಂದು ಬೆಳಕಿಗೆ ಬಂತೆ. ಅದನ್ನು ಹೈಕೋರ್ಟ್ ಮುಂದವರು ಮಂಡಿಸಿದ್ದಾರೆ. ಅದೇನೆಂದರೆ, ಇವರು ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಯಾವುದೋ ಒಂದು ಎರಡು ಡಿಸಿಷನ್ನ ಟ್ರಯಲ್ ಕೋರ್ಟ್ ಕೋಟ್ ಮಾಡಿದೆ, ಕೊಟ್ಟಿಲ್ಲ ಅವರು. ಆದರೆ ಕೊಡದೇ ಇದ್ದರೂ ಕೋರ್ಟ್ ಮಾಡಬಾರ್ದು ಅಂತೇನಿಲ್ಲ. ಯಾಕಂದರೆ ಈಗ ಯಾರು ವಾದಿ ಪರ ಅಥವಾ ಪ್ರತಿವಾದಿ ಪರ ಯಾರ ಡಿಸಿಷನ್ಸ್ ಕೊಟ್ಟರೆ, ಸೈಟೇಷನ್ ಕೊಟ್ಟರೆ ಅದನ್ನು ನೋಡಿಬಿಟ್ಟು ಜಡ್ಮೆಂಟ್ ಪಾಸ್ ಮಾಡಬೇಕು. ಅಥವಾ ಈ ಕೇಸಿಗೆ ಪೂರಕವಾದ ಯಾವುದೇ ಜಡ್ಮೆಂಟ್ಗಳಿದ್ದರೆ ಅದು ಕೋರ್ಟಿನ ಗಮನಕ್ಕೆ ಬಂದರೆ, ಗೊತ್ತಾಯ್ತಾ, ಅದನ್ನು ಗಮನಕ್ಕೆ ತಗೊಂಡು ಅದನ್ನು ಜಡ್ಮೆಂಟಲ್ಲಿ ಹೇಳಿಬಿಟ್ಟು ಕೋರ್ಟ್ ಮಾಡಿ ಸೈಟ್ ಮಾಡಿ ಜಡ್ಮೆಂಟ್ ಕೊಡಬೇಕಾಗತ್ತೆ ಅಥವಾ ಆರ್ಡರ್ ಪಾಸ್ ಮಾಡಬೇಕಾಗತ್ತೆ. ಇದಕ್ಕೂ ಅವಕಾಶ ಇದೆ. ಆದರೆ ಇಲ್ಲಿ ಯಾರು ಅಪ್ಲಿಕೇಶನ್ ಹಾಕಿದ್ರು ಆ ಕೇಸಲ್ಲಿ, ಅಂದರೆ ಈ ಯಾರು ಇವರು ರೆಸ್ಪಾಂಡೆಂಟ್ ಏನಿದ್ರು, ಡಿಫೆಂಡೆಂಟು ಅಪ್ಲಿಕೇಶನ್ ಹಾಕ್ತಾರೆ. ಏನಂದರೆ ಇದು ಈ ಕೋರ್ಟಿಗೆ ಬರಲ್ಲ, ಕಮರ್ಷಿಯಲ್ ಕೋರ್ಟಿಗೆ ಬರುತ್ತೆ, ಆದ್ದರಿಂದ ಇದನ್ನು ರಿಜೆಕ್ಟ್ ಮಾಡಿ ಅವರು ಕಮರ್ಷಿಯಲ್ ಕೋರ್ಟಿಗೆ ಹೋಗೋದಕ್ಕೆ ಹೇಳಿ ಅಂತ ಹಾಕಿದ್ದಾರೆ ಅಪ್ಲಿಕೇಶನ್, ರಿಟರ್ನ್ ಮಾಡಿ ಪ್ಲೈಂಟ್ನ ಅಂತ, ಆಯಿತಾ? ಅಲ್ಲಿ ಆರ್ಡ್ರನ್ನ ಎರಡೂ ಪಾರ್ಟಿ ಆರ್ಗ್ಯುಮೆಂಟ್ ಕೇಳಿ ಜಡ್ಜ್ ಆ ಒಂದು ಕೋರ್ಟು ಯಾವುದು 9th additional city civil and session judge Bangalore ಅವರು ಆರ್ಡ್ರ್ ಮಾಡಿದ್ದಾರೆ. ಆರ್ಡ್ರಲ್ಲಿ ಏನು ಮಾಡಿದ್ದಾರೆ, ಎರಡು ಡಿಸಿಷನ್ ಸುಪ್ರೀಂ ಕೋರ್ಟ್ದು ಕೋರ್ಟ್ ಮಾಡಿದ್ದಾರೆ. ಆದರೆ ಗೊತ್ತಾದ ಆಘಾತಕಾರಿ ವಿಷಯ, ಆತಂಕಕಾರಿ ವಿಷಯ, ಗಾಬರಿ ಹುಟ್ಟಿಸುವ ವಿಷಯ ಅಂದರೆ, ಆ ಎರಡು ಡಿಸಿಷನ್ ಏನು ಕೆಳಗಡೆ ಕೋರ್ಟ್ ಮಾಡಿದೆ, ಅದು ಮ್ಯಾನುಫ್ಯಾಕ್ಚರ್ಡ್ ಡಿಸಿಷನ್ನು. ಅದು ತನಗೆ ತಾನೇ ತೀರ್ಮಾನ ಮಾಡ್ಕೊಂಡು ತನಗೆ ತಾನೇ ಹುಟ್ಟಿಸ್ಕೊಂಡ ಒಂದು ಡಿಸಿಷನ್ಗಳು. ಆ ಥರ ಜಡ್ಜ್ಮೆಂಟು, ಆ ಪಾರ್ಟಿ ಹೆಸರು, ಆ ಕೇಸ್ ನಂಬರಲ್ಲಿ ಯಾವುದೇ ಜಡ್ಜ್ಮೆಂಟು ಸುಪ್ರೀಂ ಕೋರ್ಟ್ನಿಂದ ಬಂದಿಲ್ಲ. ಸುಪ್ರೀಂ ಕೋರ್ಟ್ನಿಂದ ಬರದ ಮತ್ತು ಸುಪ್ರೀಂ ಕೋರ್ಟ್ನಿಂದ ತೀರ್ಮಾನವಾಗದ ಯಾವುದೋ ಒಂದು ಕೇಸ್ಗಳನ್ನು ಕೋರ್ಟೇ ಸೃಷ್ಟಿ ಮಾಡಿಕೊಂಡು ಆ ಜಡ್ಜ್ಮೆಂಟಲ್ಲಿ ಕೋಟ್ ಮಾಡಿ ಸೈಟ್ ಮಾಡಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಲೆಕ್ಕ ಹಾಕಿ ಯಾವ ಮಟ್ಟದ ಒಂದು ಜಡ್ಜ್ಮೆಂಟ್ ಇರಬೇಕು ಮತ್ತು ನ್ಯಾಯಾಧೀಶರು ಏನು ಅವ್ರನ್ನ ಏನಂತ ಕರೀಬೇಕು ನೀವೇ ತೀರ್ಮಾನ ಮಾಡಿ, ನಾ ಹೇಳಲ್ಲ. ಇದು ಆರ್ಗ್ಯುಮೆಂಟ್ ಟೈಮ್ನಲ್ಲಿ ಕೋರ್ಟಿನ ಗಮನಕ್ಕೆ ಅರ್ಜಿದಾರರ ಪರ ಸೀನಿಯರ್ ಕೌನ್ಸಿಲ್ ಗಮನಕ್ಕೆ ತಂದಿದ್ದಾರೆ. ಕೋರ್ಟ್ ಇದನ್ನು ಗಮನಿಸಿ ಪರಾಪರ ಪರಿಶೀಲನೆ ಮಾಡಿ ಆ ಥರದ ಜಡ್ಜ್ಮೆಂಟು ಸುಪ್ರೀಂ ಕೋರ್ಟ್ನಿಂದ ಆಗಿಲ್ಲ, ಇದು manufactured decision by the judge. ಆ ಜಡ್ಜ್, ಆ ಕೋರ್ಟಿನ ನ್ಯಾಯಾಧೀಶ ಏನಿದ್ದಾನೆ ಅವರು ಇದನ್ನು ಸೃಷ್ಟಿ ಮಾಡಿಕೊಂಡು ತಯಾರು ಮಾಡಿ, ಗೊತ್ತಾಯ್ತಾ, ಕೋರ್ಟ್ ಕೇಸಿಗೋಸ್ಕರ ಹಾಕತಕ್ಕಂಥ ಕೇಸು ಇದು. ಸುಪ್ರೀಂ ಕೋರ್ಟ್ನಿಂದ ಈ ಹೆಸರಿನ ಈ ಸೈಟೇಷನ್ ಇಲ್ಲವೇ ಇಲ್ಲ, ಈ ಡಿಸಿಷನ್ನೇ ಇಲ್ಲ, ಈ ನಂಬರ್ನ ಕೇಸೇ ತೀರ್ಮಾನ ಆಗಿಲ್ಲ, ಸುಪ್ರೀಂ ಕೋರ್ಟಲ್ಲಾಗಲಿ ಅಥವಾ ಬೇರೆ ಯಾವುದೇ ಕೋರ್ಟಲ್ಲಾಗಲಿ ತೀರ್ಮಾನ ಆಗಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದು ಯಾರು ಅರ್ಜಿ ಹಾಕಿದ್ರೋ ಅರ್ಜಿಯನ್ನು ಪುರಸ್ಕರಿಸಿ ಆ ಕೇಸನ್ನು, ಗೊತ್ತಾಯ್ತಾ, ರಿಜೆಕ್ಟ್ ವಾಪಸ್ ಕೊಡಿ, ಕಮರ್ಷಿಯಲ್ ಕೋರ್ಟಲ್ಲಿ ಹಾಕಿ ಅಂತ ಆರ್ಡರ್ ಮಾಡ್ತಾ ಈ ಒಂದು ಜಡ್ಜ್ಮೆಂಟ್ನ ಚೀಫ್ ಜಸ್ಟಿಸ್ ಮುಂದೆ ಮಂಡಿಸಬೇಕು. ಆ ಚೀಫ್ ಜಸ್ಟಿಸು ಈ ಕೇಸಿನ ಸತ್ಯಾಸತ್ಯತೆಗಳನ್ನು ತೀರ್ಮಾನ ನೋಡಿಕೊಂಡು ಅವರು ಆ ಒಂದು ನ್ಯಾಯಾಧೀಶರ ವಿರುದ್ಧ ಸೂಕ್ತ ತೀರ್ಮಾನ, ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆರ್ಡರ್ ಮಾಡಿದೆ, ಜಡ್ಜ್ಮೆಂಟ್ ಕೊಟ್ಟಿದೆ. ಇದು ಬಹಳ ಮಹತ್ವದ ಜಡ್ಜ್ಮೆಂಟು ಇತ್ತು. ಈಗ ನಾನಂತೂ ಈ ಥರದ್ದು ಕಂಡಿರಲಿಲ್ಲಪ್ಪ. ಈ ಥರ ಎಲ್ಲ ಏನೋ ತಪ್ಪು ತಪ್ಪಾಗಿ ಯಾವುದೋ ಯಾವ ಸುಪ್ರೀಂ ಕೋರ್ಟ್ ಅಂತ ಹೇಳಿದ್ರೆ ಹೈಕೋರ್ಟ್ ಅಂತ ಹೇಳಿ, ಹೈಕೋರ್ಟ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿ ಬರೆದ್ರೆ ಒಂದು ಅರ್ಥ ಇದೆ, ಆಗ ಕ್ಷಮಿಸ್ಬೋದು. ಆದರೆ ಸುಪ್ರೀಂ ಕೋರ್ಟಿಂದ ಬರೆದಿರುವ ಡಿಸಿಷನ್ನ ಬಂದಿದೆ ಅಂಥೇಳಿ ಸುಳ್ಳು ಸುಳ್ಳು ಪಾರ್ಟಿಗಳ ಹೆಸರುಗಳನ್ನು ಸೂಚನೆ ಮಾಡಿ, ಕೇಸ್ ನಂಬರ್ ಸೂಚನೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಭಾಳ ಆಘಾತಕಾರಿ ವಿಷಯ. ಇದ್ರ ಬಗ್ಗೆ ಒಂದು ಗಂಭೀರವಾದ ಕ್ರಮವನ್ನು ಆ ನ್ಯಾಯಾಧೀಶರ ವಿರುದ್ಧ ಹೈಕೋರ್ಟ್ ತಗೊಳುತ್ತೆ ಅಂತಕ್ಕಂಥದ್ದು ನನ್ನ ನಂಬಿಕೆ. ಆ ಥರ ಆಗಬೇಕು. ಈ ಥರದ ನ್ಯಾಯಾಧೀಶರು ನಮ್ಮ ಮಧ್ಯೆ ಇದ್ದಾರೆ, ಈ ಥರದವ್ರು ಕೆಲಸ ಮಾಡ್ತಾ ಇದ್ದಾರೆ. ಆ ಥರ ಕೆಲಸ ಮಾಡೋಕ್ಕೆ ಬಿಟ್ಟರೆ ಏನಾಗ್ಬೋದು ನೀವೇ ಊಹೆ ಮಾಡಿ. ಇಷ್ಟು ಹೇಳಿ ನಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.